ಜಾತಿಯ ಗಣತಿ ಸಮೀಕ್ಷೆಯು ಪ್ರಾರಂಭ, ರಾಜಕೀಯ ಜಿದ್ದಾಜಿದ್ದಿಯು ಆರಂಭ. ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದ ಮಧ್ಯೆ ಮಾತಿನ ಜಟಾಪಟಿ. ರಾಜಕೀಯ ಆಗುತ್ತಿರುವ ಜಾತಿ ಗಣತಿಯ ಸಮೀಕ್ಷೆಯ ವಿಷಯ. ಪರಸ್ಪರ ಆರೋಪ ಪ್ರತ್ಯಾರೋಪಗಳ ಸುರಿಮಳೆ. ಚಿತ್ರದುರ್ಗದ ಸಂಸದ ಹಾಗೂ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾಗಿರುವಂತಹ ಗೋವಿಂದ ಕಾರಜೋಳ ಸರ್ಕಾರದ ವಿರುದ್ಧ ವಾಗ್ದಾಳಿ. ಬಾಗಲಕೋಟೆಯ ನಗರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕಾರಜೋಳ ವಾಗ್ದಾಳಿ. ಸಿದ್ದರಾಮಯ್ಯನವರ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ನೀಚ ರಾಜಕಾರಣ ಮಾಡುತ್ತಿದೆ ಎಂದು ಆರೋಪ. ಹಿಂದೂ ಸಮಾಜ ಒಡೆಯುವಂತ ಕೆಲಸ ಸರ್ಕಾರ ಮಾಡುತ್ತಿದೆ ಎಂದು ಗಂಭೀರ ಆರೋಪ. ದಲಿತ ಜನಾಂಗದಲ್ಲಿ ನಲವತ್ತಕ್ಕೂ ಅಧಿಕ ಪಂಗಡಗಳನ್ನು ಮಾಡಲಾಗಿದೆ. ಸೋನಿಯಾ ಗಾಂಧಿ ಅವರಿಗೆ ಮೆಚ್ಚುಗೆ ವ್ಯಕ್ತಪಡಿಸಲು ಕ್ರಿಶ್ಚಿಯನ್ ಸಮುದಾಯದ ಹೆಚ್ಚಳ ಮಾಡುವ ಹುನ್ನಾರ ಎಂದು ಕಾರಜೋಳ ಆರೋಪ. ಬಿಜೆಪಿ ಹೇಳಿಕೆಗೆ ಕಾಂಗ್ರೆಸ್ ಪಕ್ಷದ ತಿರುಗೇಟು. ಸಂಸದ ಕಾರಜೋಳ ಹೇಳಿಕೆಗೆ ಕೂಡಲ ಸಂಗಮದಲ್ಲಿ ಶಾಸಕ ವಿಜಯಾನಂದ ಕಾಶಪ್ಪನವರ ಟಾಂಗ್. ರಾಜ್ಯದಲ್ಲಿ ನಡೆಯುತ್ತಿರುವ ಜಾತಿ ಗಣತಿ ಸಮೀಕ್ಷೆ ಕೇವಲ ಸಾಮಾಜಿಕ ಹಾಗೂ ಶೈಕ್ಷಣಿಕ ಉದ್ದೇಶ ಹೊಂದಿದೆ. ಆದರೆ ಬಿಜೆಪಿಯವರು ಜಾತಿ ಗಣತಿಯನ್ನು ಉದ್ದೇಶಪೂರ್ವಕವಾಗಿ ದಾರಿ ತಪ್ಪಿಸುವಂತ ಕೆಲಸ ಮಾಡುತ್ತಿದ್ದಾರೆ. ಹಿಂದೂ ಮುಸ್ಲಿಂ ಎಂದು ಕೋಮು ಭಾವನೆ ಮೂಡಿಸುವುದೇ ಬಿಜೆಪಿಯ ಕೆಲಸವಾಗಿದೆ ಎಂದು ಶಾಸಕ ಕಾಶಪ್ಪನವರ ತಿರುಗೇಟು. ಜಾತ್ಯತೀತ ರಾಷ್ಟ್ರದಲ್ಲಿ ಜನಿಸಿದ್ದಾರೆಯೇ ಇಲ್ಲವೋ ಎಂದು ಬಿಜೆಪಿಯವರಿಗೆ ಪ್ರಶ್ನೆ ಮಾಡಿದ ಕಾಶಪ್ಪನವರು, ಜನಿಸಿದ ಮೇಲೆ ಜಾತ್ಯತೀತ ಭಾವನೆ ಬೆಳೆಸಬೇಕು ಎಂದು ಬಿಜೆಪಿ ಮುಖಂಡರಿಗೆ ಕಾಶಪ್ಪನವರ ಟಾಂಗ್. ಸಂಸದ ಕಾರಜೋಳ ಹಾಗೂ ಆರ್ ಅಶೋಕ್ ವಿರುದ್ಧ ಹರಿಹಾಯ್ದ ಶಾಸಕ ವಿಜಯಾನಂದ ಕಾಶಪ್ಪನವರು.
ಜಾತಿ ಗಣತಿ ಸಮೀಕ್ಷೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಮುಖಂಡರ ಮಧ್ಯೆ ವಾಕ್ಸಮರ. ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾದ ಜಾತಿ ಗಣತಿ ಸಮೀಕ್ಷೆ ವಿಷಯ. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಸರ್ಕಾರದ ವಿರುದ್ಧ ಸಂಸದ ಗೋವಿಂದ ಕಾರಜೋಳ ಅವರು ವಾಗ್ದಾಳಿ ನಡೆಸಿದ್ದು, ಜೊತೆಗೆ ಶಾಸಕ ವಿಜಯಾನಂದ ಕಾಶಪ್ಪನವರು ಬಿಜೆಪಿ ಪಕ್ಷದ ವಿರುದ್ಧ ಟಾಂಗ್ ನೀಡಿದ್ದು, ಏನೆಲ್ಲ ಮಾತಾಡಿದ್ದಾರೆ ಎಂಬುದನ್ನು ನೀವೇ ನೋಡಿ.
ಸಿದ್ದರಾಮಯ್ಯನವ್ರ ಸರ್ಕಾರ ಜಾತಿ ಸಮೀಕ್ಷೆ ಹೆಸರಿನಲ್ಲಿ ನೀಚ ರಾಜಕಾರಣವನ್ನು ಮಾಡ್ತಾ ಇದೆ, ಡರ್ಟಿ ಪಾಲಿಟಿಕ್ಸ್ ಮಾಡ್ತಾ ಇದೆ. ಯಾಕೆ ನಾನು ಈ ಮಾತನ್ನು ಹೇಳ್ತೇನೆ ಅಂದರೆ, ಹಿಂದೂ ಸಮಾಜವನ್ನು ಒಡೆಯುವಂಥ ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತಾರು ಜಾತಿಗಳನ್ನು ಹೊಸದಾಗಿ ದಲಿತರಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ದಲಿತ ಮಾದಿಗ, ದಲಿತ ಕ್ರಿಶ್ಚಿಯನ್, ಮಾದರು ಮಾದರ್ಗರು ಮಾದಿಗರು ಮಾದಿಗರು ಕ್ರಿಶ್ಚಿಯನ್ರು, ಹೊಲೆಯರ್ ಕ್ರಿಶ್ಚಿಯನ್ರು, ಲಂಬಾಣಿ ಕ್ರಿಶ್ಚಿಯನ್ರು, ಕ್ರಿಶ್ಚಿಯನ್ ಲಂಬಾಣಿ, ಕ್ರಿಶ್ಚಿಯನ್ ವಡ್ರು, ವಡ್ರು ಕ್ರಿಶ್ಚಿಯನ್ರು, ಹೀಗೆ ಹೊಸದಾಗಿ ಲಿಂಗಾಯತ್ ಕಮ್ಯುನಿಟಿಯಲ್ಲೂ ಮಾಡಿದ್ದಾರೆ. ಲಿಂಗಾಯತ್ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಜೈನ್ ಕ್ರಿಶ್ಚಿಯನ್ನು, ಈ ಎಲ್ಲ ಮಾಡತಕ್ಕಂಥದ್ದು ಸಂವಿಧಾನದ ವಿರೋಧಿ ಕೆಲಸ ಇದು. ಆರ್ಟಿಕಲ್ ತ್ರೀ ಫಾರ್ಟಿ ಒಂದಲ್ಲಿ ಯಾವುದೇ ಈ ಥರ ಮಾಡಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶ ಇಲ್ಲ. ಇದು ಕ್ಲಿಯರ್ ಆಗಿ ಆರ್ಟಿಕಲ್ ತ್ರೀ ಫಾರ್ಟಿ ಒನ್ನನ್ನು ವೈಲೇಷನ್ ಮಾಡ್ತಕ್ಕಂಥ ನೀಚ ಕೆಲಸವನ್ನು, ಕೊಳಕು ಕೆಲಸವನ್ನು ಸಿದ್ದರಾಮಯ್ಯನವರು ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ನೂರೈವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳ ಹಿಂದೆ ಅಷ್ಟೇ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವ್ರ ಮುಖಾಂತರ, ನಾಗಮೋಹನ್ ದಾಸ್ ಅವರ ಕಮಿಷನ್ ಮುಖಾಂತರ ಎಸ್ ಸಿ ಜನಾಂಗದ ಸರ್ವೆ ಆಗಿದೆ. ಈಗ ಮತ್ತೊಮ್ಮೆ ಆಗಿಲ್ಲದ ಜಾತಿಗಳನ್ನು ಹೊಸದಾಗಿ ಕ್ರಿಶ್ಚಿಯನ್ ಅನ್ನೋ ಶಬ್ದದೊಂದಿಗೆ ಹುಟ್ಟು ಹಾಕಿ ದಲಿತರಲ್ಲಿ ಗೊಂದಲ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮತ್ತು ಇದರ ಹಿಂದೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಕೆಲವು ಸಚಿವರು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ಹೆಚ್ಚಿರ್ತಕ್ಕಂಥ ಜನಸಂಖ್ಯೆಯನ್ನು ಎಸ್ ಸಿ ಜನಾಂಗದಲ್ಲಿ ಕಡಿಮೆ ಮಾಡೋದು, ಕಡಿಮೆ ಇರ್ತಕ್ಕಂಥ ಜನಾಂಗವನ್ನು ಹೆಚ್ಚು ಮಾಡೋದು, ಇಂತಹ ಒಂದು ದುಸ್ಸಾಹಸಕ್ಕೆ ಸಿದ್ದರಾಮಯ್ಯನವ್ರ ಸರ್ಕಾರ ಕೈ ಹಾಕ್ತಾ ಇದೆ. ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿಯವರ ಮತ್ತು ಸೋನಿಯಾ ಗಾಂಧಿ ಅವರ ಅಣತೆ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆ ನಡೆದಂಥ ವಿಶೇಷ ಸಂಪುಟದ ಸಭೆಯಲ್ಲಿ ಎಲ್ಲ ಮಂತ್ರಿಗಳು ವಿರೋಧ ಮಾಡಿದರು. ವಿರೋಧ ಮಾಡಿದಂಥದ್ದನ್ನು ಬೆಳಗಾಗೋದ್ರಲ್ಲೇ ಮತ್ತೆ ಬದಲು ಮಾಡಿಸುವಂಥ ಒಂದು ಅಂಜಿಕೆಯನ್ನು ಹಾಕಿದರು. ನೀವು ಯಾರ್ಯಾರು ಈ ಜಾತಿ ಗಣತಿಗೆ ವಿರೋಧ ಮಾಡ್ತೀರಿ, ಜಾತಿ ಸಮೀಕ್ಷೆಗೆ ವಿರೋಧ ಮಾಡ್ತೀರಿ, ನಿಮ್ಮ ಹೆಸರುಗಳನ್ನು ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವ್ರಿಗೆ ಕಳಿಸ್ತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ ಮೇಲೆ ಎಲ್ಲರೂ ಎಲ್ಲಿ ನಮ್ಮ ಮಂತ್ರಿ ಪದವಿ ಹೋಗ್ತದೋ, ನಮ್ಮ ಕೆಲಸ ಹೋಗ್ತದೋ ಅಂತ ಹೆದರ್ಕೊಂಡು ಅವ್ರು ಹೇಳಿದ್ದಕ್ಕೆ ಎಲ್ಲರೂ ಒಪ್ಪಿಗೆ ಕೊಟ್ಟು ಇವತ್ತು ಜಾತಿ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ.
ಇದ್ದಾರೆ. ಇವೆಲ್ಲವನ್ನ ಅರ್ಥಕೊಂಡು ಇಲ್ಲಿ ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರೈಸ್ತ ಇರ್ಬೋದು, ಮತ್ತು ಸಿಖ್ ಇರ್ಬೋದು, ಇಸಾಯಿ ಇರ್ಬೋದು, ಎಲ್ಲ ಧರ್ಮಕ್ಕೂ ಕೂಡ ಇಲ್ಲಿ ಗೌರವವನ್ನು ಕೊಟ್ಟು ಈ ಒಂದು ಜಾತ್ಯತೀತ ರಾಷ್ಟ್ರ ತಳಹದಿ ಮೇಲೆ ಈ ದೇಶವನ್ನು ಕಟ್ಟಲಾಗಿದೆ. ಇವತ್ತು ಎಲ್ಲ ಜಾತಿ ಜನಾಂಗ ಇರುವಂಥ ಸಂದರ್ಭದಲ್ಲಿ ಇವತ್ತು ಜಾತಿ ಜನಗಣತಿ ನಡೆದಿದೆ. ಕೇಂದ್ರ ಸರ್ಕಾರದಿಂದ ನಮ್ಮ ರಾಹುಲ್ ಗಾಂಧಿಯವರು ಒತ್ತಾಯದ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಕೂಡ ಇವತ್ತು ಅವರ ಒತ್ತಾಯಕ್ಕೆ ಮಣಿದು ಇವತ್ತು ಜಾತಿ ಜನಗಣತಿ ಮಾಡ್ತಾ ಇದೆ. ರಾಜ್ಯದಲ್ಲಿ ನಡೀತಾ ಇರುವಂಥದ್ದು ಕೇವಲ ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಸರ್ವೆ ನಡೀತಾ ಇದೆ. ಇದನ್ನು ಉದ್ದೇಶಪೂರ್ವಕವಾಗಿ ವಿರೋಧ ಪಕ್ಷದವರು ಇದನ್ನ ದಾರಿ ತಪ್ಪಿಸುವಂಥ ಕೆಲಸ ನಡೆಸ್ತಾ ಇದ್ದಾರೆ. ಜನರ ಮಧ್ಯ ಹಿಂದೂ ಮುಸ್ಲಿಂ ಅನ್ನೋದು, ಮಾತೆತ್ತರೆ ಮುಸ್ಲಿಂ ಅನ್ನೋದು, ಪಾಕಿಸ್ತಾನ ಅನ್ನೋದು, ಇವೆಲ್ಲ ಯಾಕೆ ಯಾಕೆ ಇದು ಯಾವ ದೇಶದಲ್ಲಿ ಅವ್ರು ಜನಿಸಿದ್ರು ಅನ್ನೋದು ಅರಿವೂ ಇಲ್ಲ ಅವ್ರಿಗೆ. ಈ ಭಾರತೀಯ ಜನತಾ ಪಕ್ಷದವ್ರಿಗೆ ಇವತ್ತು ಗೋವಿಂದ ಕಾರಜೋಳ ಆಗಿರ್ಬೋದು, ಇನ್ನೊಬ್ಬರಾಗಿ ಅಶೋಕ್ ಆಗಿರ್ಬೋದು, ಇವ್ರೇನು ಮುಂಚು ಮುಂಚೂಣಿಯಲ್ಲಿ ಮಾತಾಡ್ತಾ ಇದ್ದಾರೆ ಕೆಲವಷ್ಟು ನಾಯಕರು. ಇವರು ಮಾತಾಡುವಂಥದ್ದು ಏನು ಆಧಾರ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ? ಜಾತ್ಯತೀತ ರಾಷ್ಟ್ರದಲ್ಲಿ ಜನಿಸಿದಾರೆ ಇಲ್ಲ ಇವರು? ಜನಿಸಿದ ಮೇಲೆ ಜಾತ್ಯತೀತ ತತ್ವದ ಅಡಿಯಲ್ಲಿ ಬೆಳಿಬೇಕು. ಇವತ್ತು ನಮ್ಮ ಸಂವಿಧಾನ ಏನು ಹೇಳುತ್ತೆ? ಪವಿತ್ರವಾದ ಸಂವಿಧಾನದ ನಾವು ಗ್ರಂಥ ಅಂತ ಒಪ್ಕೊಳ್ತೀವಲ್ಲ, ಅದ್ರ ಮೇಲೆ ಪ್ರಮಾಣ ಮಾಡಿ ನಾವು ಅಧಿಕಾರವನ್ನು ತೆಗೆದುಕೊಳ್ತೀವಿ ಎಲ್ಲರೂ. ಇವತ್ತು ಜನಪ್ರತಿನಿಧಿಗಳಾಗುವಂಥವ್ರು ವಿಧಾನಸೌಧ ಆಗಿರ್ಬೋದು, ಅದು ಲೋಕಸಭೆ ಲೋಕಸಭಾ ಆಗಿರ್ಬೋದು, ಅದ್ರ ಮೇಲೆ ಪ್ರಮಾಣ ಮಾಡಿ ನಾವು ನಮ್ಮ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಇದು ಪ್ರಶ್ನೆಯಲ್ಲಿ ಬರುತ್ತೆ. ಒಂದು ಸಮುದಾಯವನ್ನು ದೂರಿಕ್ಕುವಂಥ ಕೆಲಸ.
ಹಿಂದೂ
ಒಟ್ಟಾರೆ ಅಲ್ಪಸಂಖ್ಯಾತರಂದ್ರೆ ಅವ್ರಿಗೆ ಆಗೋದಿಲ್ಲ.
ಹಿಂದೂಗಳನ್ನ ಒಡೆಯುವ ಷಡ್ಯಂತ್ರ, ಕುತಂತ್ರ ಅಥವಾ ಈ ರೀತಿ ಮಾಡೋದ್ರಿಂದ ಕಾಂಗ್ರೆಸ್ ತನ್ನ ಬೆಳೆ ಬೇಯಿಸ್ಕೊಳ್ತಾ ಒಂದು. ಇನ್ನೊಂದು, ಈ ಸದ್ಯಕ್ಕೆ ಸಿದ್ದರಾಮಯ್ಯನವರು ಓಲೈಕೆ ರಾಜಕಾರಣದ ಮುಂದಾಗ್ಯಾರೆ, ಆ ರೀತಿ ಮಾಡ್ತಾರೆ, ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಿದ್ರೆ
ನಾವೇ ಕಾಣ್ತೀವಿ ಸರ್.
ನೋಡಿ, ವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ.
ಬೆಂಬಲಿಸ್ತೀವಿ ಅಂತ.
ಈಗಾಗಲೇ ಆಗಿತ್ತು ಒಂದ್ಸಾರಿ ಈ ಸರ್ವೆ ಆಗಿತ್ತು, ಮತ್ತೊಮ್ಮೆ ಮಾಡಬೇಕು ಅಂತೇಳಿ ನಮ್ಮ ನಾಯಕರು ಆದೇಶ ಮಾಡಿದ ಮೇಲೆ ಒಪ್ಕೊಂಡು ಇವತ್ತು ಮತ್ತೆ ಈಗ ಸಮೀಕ್ಷೆ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಲ್ಲ. ಇದು ಯಾಕೆ ಪ್ರಶ್ನೆ ಬರುತ್ತೆ? ಬರಸ್ಲಲ್ಲ, ಅವ್ರಿಗೆ ಯಾರು ಬೇಡ ಅಂದಾರ? ಇವತ್ತು ಸ್ಪಷ್ಟವಾಗಿ ಏನಿದು ಮುಚ್ಚು ಮರಿ ಮಾಡ್ತಾ ಇದ್ದೀವ? ಪ್ರಜಾಪ್ರಭುತ್ವ ರಾಷ್ಟ್ರ, ಈ ಪ್ರಜಾಪ್ರಭುತ್ವ ರಾಷ್ಟ್ರದ ಒಂದು ತಳಹಾದಿ ಮೇಲೆ ಇವತ್ತು ಆ ಒಂದು ಸಮೀಕ್ಷೆ ನಡೀತಾ ಇದೆ. ಆ ಸಮೀಕ್ಷೆಯಲ್ಲಿ ಅವ್ರು ಬೇಕಾದ ಬರಸ್ಲಲ್ಲ. ಯಾರ್ಯಾರ ಜನಾಂಗ, ಯಾವ್ದಾವ ಜನಾಂಗ ಇದೆ, ಆ ಜನಾಂಗ ಅವರವರ ಮೀಸಲಾತಿ ತಕ್ಕ, ಅವರವರ ಅನುಗುಣವ ತಕ್ಕ, ಜಾತಿ ಅನುಗುಣವಾದ.